7 ಹಂತದಲ್ಲಿ ನಡೀತಾ ಇರುವ ಲೋಕಸಭಾ ಚುನಾವಣೆ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದು, ಇವತ್ತು ಏಳನೇ ಹಂತದ ಚುನಾವಣೆ ನಡೆಯೋದ್ರೊಂದಿಗೆ ಚುನಾವಣಾ ಪ್ರಕ್ರಿಯೆಗೆ ತೆರೆ ಬೀಳಲಿದೆ. ಏನೇನಿದ್ರೂ ಜೂನ್ 4ರ ಫಲಿತಾಂಶದತ್ತ ಎಲ್ಲರ ಚಿತ್ತ ಹರಿದಿರುವ ಕಾರಣ ಆಯ್ಕೆಯನ್ನು ಬಯಸಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ಎದೆ ಬಡಿತ ಹೆಚ್ಚಾಗ್ತಾ ಇದೆ. ಹಾಗೆಯೇ NDA ಮತ್ತು INDIA ನಡುವೆ ಅಧಿಕಾರ ಯಾರಿಗೆ ಎಂಬುದು ಗೊತ್ತಾಗಲಿದೆ. ಈ ಬಾರಿಯ ಲೋಕಸಭಾ ಚುನಾವಣೆ ಇದುವರೆಗೆ ನಡೆದಿರುವ ಚುನಾವಣೆಗಿಂತ ಭಿನ್ನವಾಗಿದೆ. ಒಂದ್ ಕಡೆ BJP ನೇತೃತ್ವದ NDA, ಮತ್ತೊಂದು ಕಡೆ Congress ನೇತೃತ್ವದ ವಿರೋಧ ಪಕ್ಷಗಳ INDIA ಚುನಾವಣೆಗೆ ಹೋಗಿದ್ದು, ಸದ್ಯ NDA ಮತ್ತು INDIA ನಡುವಿನ ಸಮರವಾಗಿ ಬಿಂಬಿತವಾಗಿದೆ. INDIA ನಾಯಕರು ನಮ್ಮದು ಸಾಮೂಹಿಕ ನಾಯಕತ್ವದ ಹೋರಾಟ ಅಂತ ಹೇಳ್ತಾ ಇದ್ರು ಕೂಡ ಮತದಾರರು ಮಾತ್ರ Rahul Gandhi ಮತ್ತು Narendra Modi ನಡುವಿನ ಯುದ್ಧ ಎಂಬಂತೆಯೇ ಈ ಚುನಾವಣೆಯನ್ನು ನೋಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು INDIA ಅರ್ಥಾತ್ ಇಂಡಿಯಾ ಒಕ್ಕೂಟದಲ್ಲಿ ರಾಹುಲ್ ಗಾಂಧಿಯೇ ಹೆಚ್ಚಾಗಿ ಬಿಂಬಿತವಾಗಿರೋದ್ರಿಂದ ಮತ್ತು Rahul Gandhi ಹೋದಲ್ಲಿ ಬಂದಲ್ಲಿ Narendra Modi ಅವರನ್ನ ಟೀಕೆ ಮಾಡ್ತಾ ಬಂದ ಕಾರಣದಿಂದಾಗಿ ಎಲ್ಲರೂ ಮತ್ತೆ ರಾಹುಲ್ ಗಾಂಧಿಯೇ ಪ್ರಧಾನಿ ಅಭ್ಯರ್ಥಿ ಎಂಬುದನ್ನ ಮನದಟ್ಟು ಮಾಡಿಕೊಂಡಿದ್ದಾರೆ. ಚುನಾವಣೆಗೂ ಮುನ್ನ ಇಂಡಿಯಾ ಒಕ್ಕೂಟ ಪ್ರಧಾನಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಲೇ ಇಲ್ಲ. ನಾವೇನಿದ್ರೂ ಸಾಮೂಹಿಕವಾಗಿ ಚುನಾವಣೆಗೆ ಹೋಗ್ತೇವೆ, ನಮ್ಮ ಉದ್ದೇಶ Narendra Modi ಪ್ರಧಾನಿ ಆಗೋದನ್ನ ತಡೆಯೋದು ಅನ್ನೋದು ನಾಯಕರು ಹೇಳ್ತಾ ಬಂದಿದ್ದಾರೆ. ಇನ್ನು ಚುನಾವಣೆ ಸಂದರ್ಭದಲ್ಲಿಯೂ ಕೇವಲ ನರೇಂದ್ರ ಮೋದಿಯನ್ನ ಟೀಕಿಸೋದನ್ನ ಬಿಟ್ಟರೆ ಇಡೀ ಸರ್ಕಾರವನ್ನ ಅಲ್ಲಾಡಿಸುವಂತಹ ಮತ್ತು ಜನವಿರೋಧಿ ಅಲೆಯನ್ನ ಸೃಷ್ಟಿಸುವ ಯಾವ ಅಸ್ತ್ರವೂ ವಿರೋಧ ಪಕ್ಷದವರಿಗೆ ಸಿಗದಿರೋದು ದುರಂತವೇ ಸರಿ. ಆದರೂ ಕೂಡ ನರೇಂದ್ರ ಮೋದಿಯನ್ನ ವಿರೋಧಿಸುವ ನಾಯಕರೆಲ್ಲರೂ ಕೂಡ ಒಟ್ಟಾಗಿ ಲೋಕಸಭಾ ಚುನಾವಣೆಯನ್ನ ಎದುರಿಸಿರೋದು ಮತ್ತು Congress ಚುನಾವಣಾ ಇತಿಹಾಸದಲ್ಲಿಯೇ ಕಡಿಮೆ ಸ್ಥಾನದಲ್ಲಿ ಸ್ಪರ್ಧಿಸಿ ಹೆಚ್ಚಿನ ಸ್ಥಾನಗಳನ್ನ ಮಿತ್ರ ಪಕ್ಷದವರಿಗೆ ಬಿಟ್ಟುಕೊಟ್ಟಿದ್ದು ಇದೇ ಮೊದಲು. ಇನ್ನು Congress ನ ಈ ಕಾರ್ಯತಂತ್ರ ಎಷ್ಟರ ಮಟ್ಟಿಗೆ ಲಾಭವನ್ನು ತಂದುಕೊಡ್ತದೆ ಎಂಬುದು ಈ ಬಾರಿಯ ಫಲಿತಾಂಶದಲ್ಲಿ ಗೊತ್ತಾಗುತ್ತೆ. ಆದರೆ ಇಂಡಿಯಾ ಒಕ್ಕೂಟದ ನಾಯಕರು ಮಾತ್ರ ನಾವೇ ಗೆಲ್ಲೋದು ಎಂಬ ಆತ್ಮವಿಶ್ವಾಸದಲ್ಲಿದ್ದಾರೆ. ಇದಕ್ಕೆ ಕಾರಣ ಪ್ರಣಾಳಿಕೆಯಲ್ಲಿ ಘೋಷಿಸಲಾಗಿರುವಂತಹ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿಯುತ್ತೆ, ಮಹಿಳಾ ಮತದಾರರು ಒಕ್ಕೂಟವನ್ನು ಬೆಂಬಲಿಸ್ತಾರೆ ಎಂಬ ವಿಶ್ವಾಸವೂ ನಾಯಕರಲ್ಲಿದೆ. ಹೀಗಾಗಿ ಫಲಿತಾಂಶ ಬಂದ 2 ದಿನದಲ್ಲಿ ಪ್ರಧಾನಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತೇವೆ ಎಂಬ ಮಾತುಗಳನ್ನ Congress ನ ನಾಯಕರು ಹೇಳ್ತಾ ಇದ್ದಾರೆ. ಇನ್ನು Congress ಸೇರಿದಂತೆ ಮಿತ್ರಕೂಟ ಅರ್ಥಾತ್ ಇಂಡಿಯಾ ಒಕ್ಕೂಟ ತಮ್ಮ ಗೆಲುವಿಗೆ ಪೂರಕವಾದ ಹತ್ತಾರು ಅಂಶಗಳನ್ನ ಮುಂದಿಡ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಈ ಬಾರಿ ಹಿರಿಯ ನಾಯಕ ಮಲ್ಲಿಕಾರ್ಜುನ ಖರ್ಗೆ AICC ಅಧ್ಯಕ್ಷರಾಗಿದ್ದು ಅವರ ನೇತೃತ್ವದಲ್ಲಿಯೇ ಚುನಾವಣೆ ನಡೆಸಲಾಗಿದೆ ಅಂತ ಹೇಳಲಾಗದು. ಈ ಬಾರಿಯ ಚುನಾವಣಾ ಪ್ರಚಾರದಲ್ಲಿ ರಾಹುಲ್ ಗಾಂಧಿಗಿಂತ ಹೆಚ್ಚಾಗಿ ಪ್ರಿಯಾಂಕಾ ವಾದ್ರಾ ಕಾಣಿಸಿಕೊಂಡ್ರು. 2019ರ ಚುನಾವಣೆಗೆ ಹೋಲಿಸಿದ್ರೆ 2024ರ ಚುನಾವಣೆಯಲ್ಲಿ Rahul Gandhi ಹೆಚ್ಚಿನ ಪ್ರಚಾರ ಸಭೆ, ರ್ಯಾಲಿಗಳಲ್ಲಿ ಪಾಲ್ಗೊಂಡಿದ್ದು ಕಡಿಮೆಯೇ ಅಂತ ಹೇಳಬಹುದು. ಏನೋ ಹಿಂದಿನ ಚುನಾವಣೆಗಿಂತ ಈ ಬಾರಿಯ ಚುನಾವಣೆ Congress ನಾಯಕರಿಗೆ ಹೆಚ್ಚು ಹುಮ್ಮಸ್ಸನ್ನ ಮೂಡಿಸಿದೆ. ಉತ್ತರ ಭಾರತಕ್ಕಿಂತ ಹೆಚ್ಚಾಗಿ ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಗೆದ್ಕೊಂಡು ಬರುವಂತಹ ನಿರೀಕ್ಷೆಯನ್ನಿಟ್ಕೊಂಡಿದ್ದಾರೆ. ಅದರಲ್ಲೂ ಕೂಡ Karnataka ಮತ್ತು ತೆಲಂಗಾಣದಿಂದ ನಿರೀಕ್ಷೆಗೂ ಮೀರಿದ ಸ್ಥಾನಗಳು ಬರ್ತವೆ ಎಂಬ ಬಲವಾದ ನಂಬಿಕೆಯು ನಾಯಕರಲ್ಲಿದೆ. ಹೀಗಾಗಿಯೇ ಗೆಲುವಿನ ಹುಮ್ಮಸ್ಸು INDIA ನಾಯಕರಿಗೆ ಹೆಚ್ಚಾಗಿದೆ. ಇನ್ನು ಗೆಲುವಿನ ವಿಶ್ವಾಸದಲ್ಲಿರುವಂತಹ INDIA ನಾಯಕರು ಇದೀಗ ಫಲಿತಾಂಶ ಬರುವ ಮುನ್ನವೇ ಸಭೆಯನ್ನು ಸೇರಿ ಮುಂದೆ ಮಾಡಬೇಕಾಗಿರುವ ಕಾರ್ಯತಂತ್ರಗಳ ಬಗ್ಗೆ ಚರ್ಚಿಸಲು ಜೂನ್ 1ರಂದು ಸಭೆಯನ್ನು ಕರೆದಿರೋದು ಅಚ್ಚರಿಯನ್ನ ಮೂಡಿಸಿದೆ. ಇಷ್ಟರ ಮಟ್ಟಿಗೆ ಅವರಿಗೆ ವಿಶ್ವಾಸ ಮೂಡಲು ಕಾರಣ Congress ನ ಗ್ಯಾರಂಟಿ ಪ್ರಣಾಳಿಕೆ ಅಂತ ಅಂದ್ರೆ ತಪ್ಪಾಗಲಾರದು. ಈಗಾಗಲೇ Karnataka ದಲ್ಲಿ ಗ್ಯಾರಂಟಿ ಯೋಜನೆ ಕೈ ಹಿಡಿದಿದೆ. ಅದರಂತೆ ದೇಶದಲ್ಲಿಯೂ ಮತದಾರರು ಕೈ ಹಿಡಿತಾರೆ ಎಂಬ ವಿಶ್ವಾಸ ನಾಯಕರದ್ದಾಗಿದೆ. ಒಟ್ಟಾರೆ ಹೇಳಬೇಕು ಅಂತ ಅಂದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆ ಪ್ರಧಾನಿ Narendra Modi ವಿರೋಧಿಗಳಲ್ಲಿ ಗೆಲುವಿನ ವಿಶ್ವಾಸವನ್ನು ತಂದಿದ್ದು, ಫಲಿತಾಂಶಕ್ಕೂ ಮುನ್ನವೇ ನಾಯಕರು ಗೆಲುವಿನ ಕುರಿತಂತೆ ಮಾತುಗಳನ್ನಾಡ್ತಾ ಇದ್ದಾರೆ. ಪ್ರತಿ ರಾಜಕೀಯ ಪಕ್ಷ ಮತ್ತು ನಾಯಕರು ಗೆಲುವು ನಮ್ಮದೇ ಅಂತ ಇದ್ದು, ಯಾರು ಏನೇ ಹೇಳಿದ್ರೂ ಮತದಾರರು ಯಾರತ್ತ ಒಲವು ತೋರಿದ್ದಾರೆ, ಯಾರಿಗೆ ಅಧಿಕಾರದ ಪಟ್ಟವನ್ನ ಕಟ್ತಾರೆ ಎಂಬುದು ಗೊತ್ತಾಗಬೇಕಾದ್ರೆ ಜೂನ್ 4ರ ಫಲಿತಾಂಶ ಬರುವ ತನಕ ಕಾಯೋದು ಅನಿವಾರ್ಯವಾಗಿದೆ.